ಹುಟ್ಟಿನಿಂದಲೂ ರಸ್ತೆ ಕಾಣದ ಮುದುಗುಂಡಿ ತಾಂಡ್ಯ ಶಾಸಕರು ಗೆಲುವಿನ ನಂತರ ಒಂದು ಬಾರಿ ಕೂಡ ಭೇಟಿ ನೀಡದಿರುವುದು ಗ್ರಾಮಸ್ಥರ ಆಕ್ರೋಶ. ಏತ ನೀರಾವರಿ ಕಾಲುವೆಯ ನೀರಿನಿಂದ ರಸ್ತೆ ದಾಟಲು ಸಾಧ್ಯವಾಗದೆ ಜನ ಜೀವನ ಅಸ್ತವ್ಯಸ್ತ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಹುಣಸಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುದುಗುಂಡಿ ತಾಂಡ್ಯ ಗ್ರಾಮಸ್ಥರು ಇಂದಿಗೂ ಸರಿಯಾದ ರಸ್ತೆ ಸೌಲಭ್ಯವಿಲ್ಲದೆ ನರಳಾಡುತ್ತಿದ್ದಾರೆ. ಹಲವು ದಶಕಗಳಿಂದ ರಸ್ತೆ ಸಮಸ್ಯೆ ಬಗೆಹರಿಯದೆ ಉಳಿದಿದ್ದರೂ ಇದುವರೆಗೂ ಶಾಸಕರು, ಅಧಿಕಾರಿಗಳು ತಾಂಡ್ಯಕ್ಕೆ ಭೇಟಿ ನೀಡದಿರುವುದನ್ನು ಜನತೆ ದುಃಖದ ಸಂಗತಿ ಎಂದು ಹೇಳಿದ್ದಾರೆ. ಹೊಸಹಳ್ಳಿ ತಾಂಡ್ಯದಿಂದ ಬರುವ ಏತ ನೀರಾವರಿ ಯೋಜನೆಯ ನೀರು ಮುದುಗುಂಡಿ ತಾಂಡ್ಯದ ಹಾದಿಯೇ ದಾಟಿ ಹುಣಸಘಟ್ಟ ಕಡೆಗೆ ಹರಿಯುತ್ತದೆ. ಇದರ ಪರಿಣಾಮವಾಗಿ ಮಳೆಗಾಲದಲ್ಲಿ ರಸ್ತೆ ಸಂಪೂರ್ಣ ನೀರಿನಿಂದ ತುಂಬಿ ಹೋಗಿ ವಾಹನ ಸಂಚಾರವೇ ಅಸ್ತವ್ಯಸ್ತವಾಗುತ್ತದೆ. ಕಾಲ್ನಡಿಗೆಯ ಸಂಚಾರಕ್ಕೂ ಜನತೆ ಸಂಕಟ ಅನುಭವಿಸುತ್ತಿದ್ದಾರೆ. ನೀರು ಹರಿಯುವಾಗ ರಸ್ತೆ ದಾಟಲು ಸಾಧ್ಯವಾಗದೆ ಹಲವು ಬಾರಿ ವಿದ್ಯಾರ್ಥಿಗಳು ಶಾಲೆಗೆ ಹೋಗದೆ ಹಿಂತಿರುಗಿದ ಘಟನೆಗಳು ನಡೆದಿವೆ. ವೃದ್ಧರು, ಮಹಿಳೆಯರು, ರೋಗಿಗಳು ಆಸ್ಪತ್ರೆಗೆ ತಲುಪಲು ಸಂಕಟ ಅನುಭವಿಸುತ್ತಿದ್ದಾರೆ. ತುರ್ತು ಸಂದರ್ಭದಲ್ಲಿಯೂ ಆಂಬ್ಯುಲೆನ್ಸ್ ಒಳಬರಲು ಸಾಧ್ಯವಾಗದಿರುವುದು ಜೀವಕ್ಕೆ ಅಪಾಯ ತರುತ್ತಿದೆ ಎಂದು ಗ್ರಾಮಸ್ಥರು ತಿಳಿಸಿದರು. ಶಾಸಕರು ಗೆಲುವಿನ ನಂತರ ಒಮ್ಮೆ ಸಹ ನಮ್ಮ ತಾಂಡ್ಯಕ್ಕೆ ಭೇಟಿ ನೀಡಿಲ್ಲ. ಚುನಾವಣೆಯ ಸಮಯದಲ್ಲಿ ಮಾತ್ರ ಭರವಸೆ, ಗೆದ್ದ ನಂತರ ನಮ್ಮ ಅಸ್ತಿತ್ವವನ್ನೇ ಮರೆತು ಬಿಡುತ್ತಾರೆ. ನಾವು ಸಣ್ಣ ಗ್ರಾಮವೆಂದು ನಿರ್ಲಕ್ಷ್ಯ ಮಾಡುವುದು ತುಂಬಾ ನೋವಿನ ವಿಷಯ ಎಂದು ಗ್ರಾಮದ ಮುಖಂಡ ಮಲ್ಲೇಶ್ ನಾಯ್ಕ ಆಕ್ರೋಶ ವ್ಯಕ್ತಪಡಿಸಿದರು. ಶಾಸಕರು ಹಾಗೂ ಜಿಲ್ಲಾ ಆಡಳಿತ ತಕ್ಷಣ ಗಮನ ಹರಿಸಿ ಶಾಶ್ವತ ರಸ್ತೆ ನಿರ್ಮಾಣ ಕೈಗೊಳ್ಳಬೇಕು. ಏತ ನೀರಾವರಿ ನೀರು ಹಾದು ಹೋಗದಂತೆ ಡ್ರೈನೇಜ್ ವ್ಯವಸ್ಥೆ ಮಾಡಬೇಕು. ತುರ್ತು ಪರಿಸ್ಥಿತಿಗೆ ಸೂಕ್ತ ಸೇತುವೆ, ಕಾಲುವೆ ನಿರ್ಮಿಸಬೇಕು ಎಂದು ಆಗ್ರಹಿಸಿದ್ದಾರೆ. ವರದಿ ಪ್ರದೀಪ್ ಎಚ್ಚಿ, PrajaPower TV, Tarikere.
Sir, ನಾವು ಮುದ್ಗುಂಡಿ ತಾಂಡ್ಯದ ನಿವಾಸಿ. ನಾವು ಮಲ್ಲೇಶ್ ನಾಯಕ್ ಅಂತೇಳಿ ನಮ್ಮ ಹೆಸರು. ಈ ಗ್ರಾಮದಲ್ಲಿ ಸುಮಾರು ಒಂದು 15ರಿಂದ 20 ಮನೆಗಳಿದ್ದಾವೆ. ಸುಮಾರು ಒಂದು 56 ವರ್ಷ, ನೂರಾರು ವರ್ಷದ ಗ್ರಾಮ ಇದು. ಈ ಗ್ರಾಮದಲ್ಲಿ ಎಲ್ಲ ಮತದಾರರು ಕೂಡ ಎಲ್ಲ ಟೈಮಲ್ಲೂ ಕೂಡ ಎಲ್ಲ ಕಡೆಯೂ ಒಲವು ಇದ್ದೇ ಇರುತ್ತೆ. ಹೆಚ್ಚಿನದಾಗಿ ಕಾಂಗ್ರೆಸ್ಸಿಗೆ ಅಂತಲೇ ಎಲ್ಲರಿಗೂ ಒಲವಿರೋದು. ಇದುವರೆಗೂ ಕೂಡ ಮೂಲ ಸೌಕರ್ಯಗಳು ಇಲ್ಲದೇ ಇರೋದ್ರಿಂದ ಈ ಗ್ರಾಮದಲ್ಲಿ ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ ಜನಗಳು. ಮತ್ತು ಮೇಲಾಗಿ ಈ ರಸ್ತೆಯಲ್ಲಿ ಇದುವರೆಗೆ ಈ ರಸ್ತೆ ಯಾರೂ ಕೂಡ ಇದ್ರ ಬಗ್ಗೆ ಕಾಳಜಿ ವಹಿಸಿಲ್ಲ. ಮೇಲಾಗಿ ಮತ್ತು ಈ ರಸ್ತೆಯಲ್ಲಿ ಮಳೆಗಾಲದಲ್ಲಿ ಯಾವತ್ತೂ ಕೂಡ ಒಂದು ದಿನಾನೂ ಕೂಡ ನೀರು ಹರಿದಲೇ ಇರೋದಿಲ್ಲ. ಪ್ರತಿದಿನ 24 ಅವರ್ಸ್ ನೀರು ಹರಿತಾ ಇರುತ್ತೆ. ಶಾಲೆಗೆ ಹೋಗೋ ಮಕ್ಕಳು, ವೃದ್ಧರು ಮತ್ತು ಓಡಾಡುವಂಥವ್ರು ಮತ್ತು ವೆಹಿಕಲ್ಸು ಯಾವುದೇ ರೀತಿ ಏನೇ ಒಂದು ದವಸ ಧಾನ್ಯಗಳು ಅಲ್ಲಿ ಇಲ್ಲಿ ತೊಗೊಂಡು ಹೋಗೋದು, ಒಂದು ಅಂಗಡಿಗೆ ಹೋಗ್ಬೇಕಾದ್ರೂ ಕೂಡ, ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೂ ಕೂಡ ತುಂಬ ಸಮಸ್ಯೆ ಅನುಭವಿಸ್ತಿದ್ದಾರೆ ಜನಗಳು. ಮತ್ತು ಇನ್ನೊಂದು ದುರಂತ ಏನು ಅಂತಂದರೆ, ಶಾಸಕರು 2013ರಲ್ಲಿ ಚುನಾವಣೆ ವಿನ್ ಆದ ಟೈಮಲ್ಲಿ ಶ್ರೀನಿವಾಸರವರು ನಮ್ಮ ಗ್ರಾಮಕ್ಕೆ ಬಂದಿದ್ದರು. ನೆಕ್ಸ್ಟ್ ತದನಂತರ ಈ 2018ರ ಚುನಾವಣೆಯಲ್ಲಿ ಅವರು ಬೇರೆ ಇದರಿಂದ ನಿಂತಿದ್ದರು. ಮತ್ತು ನೆಕ್ಸ್ಟ್ ನಂತರ ಅವ್ರು ಕಾಂಗ್ರೆಸ್ನ 2023ರಲ್ಲಿ ಕಾಂಪೀಟ್ ಮಾಡಿದಾಗ ಹೆಚ್ಚಿನ ಮತಗಳಿಂದ ಅನಿವಾರ್ಯ ವಿನ್ ಆದರು ಶಾಸಕರು ಈಗಿಂದು ಬೂತಲ್ಲಿ. ಮತ್ತು ಹೆಚ್ಚಿನ ಅಂತರದಲ್ಲಿ ವಿನ್ ಆದರು. ಆದರೂ ಕೂಡ ಜನಗಳಿಗೆ ಆ ಒಂದು ಒಲವು ಇಟ್ಕೊಂಡು ಜನಗಳಿಗೆ ಬಂದು ಭೇಟಿನೂ ಆಗಿಲ್ಲ, ಈ ಗ್ರಾಮಕ್ಕೂ ಕೂಡ ಬಂದಿಲ್ಲ ಅವರು. ಈ ಗ್ರಾಮದಲ್ಲಿ ಒಂದು ರಸ್ತೆ ಈ ಥರ ಒಂದು ಹಾಳಾಗಿರೋ ವಿಚಾರವಾಗಿ ವಾಣಿ ಶ್ರೀನಿವಾಸ್ ಮೇಡಮ್ ಅವರು ಒಂದು ದಿವಸ ಭೇಟಿ ಕೊಟ್ಟಿದ್ದರು. ಅವರು ಕೂಡ ನೋಡಿದ್ದಾರೆ ಈ ರಸ್ತೆನ ಹೇಗಾಗಿದೆ ಏನಾಗಿದೆ ಅನ್ನೋದು ವಿಚಾರ ಮಾಡ್ಕೊಂಡೆಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಆದರೂ ಕೂಡ ಹೆಚ್ಚಿನ ಮತ ದೊಡ್ಡ ಗ್ರಾಮ ಆಗಿಲ್ಲದೆ ಇರೋದ್ರಿಂದ ಈ ಗ್ರಾಮದ ಬಗ್ಗೆ ಯಾರೂ ಕೂಡ ಕಾಳಜಿ ವಹಿಸಿರೋದಿಲ್ಲ. ಇದುವರೆಗೂ ತುಂಬ ತೊಂದರೆ ಆಗ್ತಾಯಿದೆ. ದಯಮಾಡಿ ಈ ಒಂದು ಸಮಸ್ಯೆನ ಖುದ್ದಾಗಿ ಶಾಸಕರೇ ಬಂದು ಭೇಟಿ ಮಾಡಿ ಸಮಸ್ಯೆಯನ್ನು ಎಲ್ಲ ಮೂಲ ಸೌಕರ್ಯಗಳ ಬಗ್ಗೆ ಫೋಕಸ್ ಮಾಡಿ ಏನೇನು ಸಮಸ್ಯೆಗಳಿದೆ ಅಂತ ನೋಡಿ ಬಗೆಹರಿಸ್ಬೇಕು ಅಂತೇಳಿ ನಾವು ಈ ಮೂಲಕ ಕೇಳ್ಕೊಳ್ತೀವಿ.